ಈ ಶಕ್ತಿ ಕೇಂದ್ರದ ರೂವಾರಿಗಳು ನಮ್ಮ ಹಾಸಿಂ ಪೀರವರು. ನಿಜವಾಗಿಯೂ ನನಗೆ ನಿನ್ನೆ ಅವರು ನಾವು ಕೂಡಿ ಒಂದು ಕಾರ್ಯಕ್ರಮದೊಳಗಿದ್ದೆವು. ನಾನು ಆ ಸಂದರ್ಭದಲ್ಲಿ ಒಂದು ಮಾತನ್ನು ಬಹಳ ಮನಸ್ಸುಪೂರ್ವಕವಾಗಿ ಹೇಳಿರ್ತಕ್ಕಂಥದ್ದು, ಅವರಲ್ಲಿರ್ತಕ್ಕಂತಹ ಸಮನ್ವಯ ಭಾವ. ಯಾಕಂದರೆ ನಮ್ಮ ಬಿಜಾಪುರದ ಮಣ್ಣಿನ ಗುಣ ಸೂಫಿ ಮತ್ತು ಶರಣ ಸಂಸ್ಕೃತಿ ಅನ್ನುವಂಥ ಬಹಳ ಅಪರೂಪದ ಗುಣ ನಮ್ಮ ಮಣ್ಣಿನ ನೆಲೆಯಲ್ಲಿರ್ತಕ್ಕಂಥದ್ದು. ಅವು ಎರಡನ್ನ ಮೈಗೂಡಿಸಿಕೊಂಡು ಈ ನಾಡಿನಲ್ಲಿ ಸಾಮರಸ್ಯವನ್ನು ಬೆಳೀಲಿಕ್ಕೆ, ಸಾಹಿತ್ಯದ ಕಂಪನ್ನು ಹರಡಲಿಕ್ಕೆ, ಆನಂತರ ಎಲೆಯ ಮರೆಯ ಕಾಯಿಯ ಹಾಗೆ ಇರುವಂತಹ ಹಲವಾರು ಜನರನ್ನು ವೇದಿಕೆಗೆ ತಂದು ಗೌರವಿಸಿ ಅವರನ್ನು ಬೆಳೆಸಲಿಕ್ಕೆ ಕಾರಣೀಕರ್ತರಾಗಿರ್ತಕ್ಕಂಥವ್ರು ನಮ್ಮ ಅಧ್ಯಕ್ಷರಾಗಿರ್ತಕ್ಕಂಥ ಹಾಸಿಂ ಪೀರ್ ವಾಲಿಕರು ಅನ್ನೋದು.
ಕುಡಿಯಾಗಿ, ಕವಿವರನಾಗಿ, ಕವಿಸುತನಾಗಿ ಬೇಂದ್ರೆ ಜನನ್ನ ಸ್ಮರಿಸುತ್ತಾ, ಮನವು ಬೆಂದರು ಮನವು ಬೆಂದರು ನೊಂದ ಮನಸ್ಸುಗಳಿಗೆ ಸಾಂತ್ವನದ ನುಡಿಗಳನ್ನ ಹೇಳುವುದರ ಮೂಲಕ ಸಾಹಿತ್ಯದ ವಿರಾಟ್ ಸ್ವರೂಪವಾಗಿ ಕನ್ನಡದ ಕನ್ನಡಾಂಬೆಯ ಈ ಕನ್ನಡ ಮಾತೆಯ ವಾಗ್ದೇವಿಯ ಭಂಡಾರದ ಬೀಗ ಮುದ್ರೆಯನ್ನ ಒಡೆದಂತಹ ಕವಿ ಯಾರಾದರೂ ಇದ್ರೆ ಅದು ವರಕವಿ ವರಸುತ ದ ರಾ ಬೇಂದ್ರೆಯವರು ಅಂತ ಹೆಮ್ಮೆಯಿಂದ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಯಾಕಂದ್ರೆ ಜೀವನದಲ್ಲಿ ಬಂದಂತಹ ಹಮ್ಮು ಬಿಮ್ಮುಗಳನ್ನ ತೊರೆದು ಈ ಕನ್ನಡಿಗರ ಜನಮಾನಸದಲ್ಲಿ ಬೆರೆತು ಕನ್ನಡದ ಕಸ್ತೂರಿಯನ್ನ ದಿಗಂತದ ಎತ್ತರಕ್ಕೆ ಹಾರಿಸಿದ ಅಭಿ ಅಭಿಜಾತ ಕಲಾಕುಸುಮ ಯಾರಾದರೂ ಇದ್ರೆ ಅದು ವರಕವಿ ದ ರಾ ಬೇಂದ್ರೆಯವರು. ನಾಲ್ಕು ತಂತಿಗಳನ್ನ ಮೀಟುತ್ತ ತಂತಿಗಳಿ ತಂತಿಗಳೇಕೆ ತಂತಿಗಳಿಲ್ಲದೆಯೂ ಕೂಡ ಸಹೃದಯರ ಹೃದಯವನ್ನು ಮೀಟುತ್ತಾ ಸಾಹಿತ್ಯ ಲೋಕದಿ ನಿಂದು ಬೆಂದು ಮತ್ತೆ ವಾಪಸ್ ಮಿಂದು ಮೂಡಿ ಬಂದು ಜೇಂಕಾರದ ನಾದ ನಿನಾದದಲ್ಲಿ ಬೇಂದ್ರೆಯನ್ನ ಸ್ಮರಿಸುವಂತ ಈ ದಿನದಂದ ನಾನು ಎಲ್ಲ ಕನ್ನಡದ ಸಾಹಿತ್ಯ ರತ್ನಗಳಿಗೆ ಶುಭವನ್ನ ಕೋರುತ್ತಾ ಅವರನ್ನ ಸ್ಮರಿಸುತ್ತಾ, ಸಾಹಿತ್ಯದ ವಿರಾಟ್ ಸ್ವರೂಪ, ಸಾಹಿತ್ಯದ ದಿಗ್ಗಜ ಬೇಂದ್ರೆಯವರನ್ನ ಕುರಿತಾಗಿ ಮಾತನಾಡೋದು ಅಂದರೆ ಒಂದು ಸಂತಸದ ವಿಷಯ. ಕೇವಲ ಹದಿನೈದು ಇಪ್ಪತ್ತು ನಿಮಿಷಗಳಲ್ಲಿ ಅದಕ್ಕೆ ನ್ಯಾಯ ಒದಗಿಸಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಸಿದ್ದೇಶ್ವರ ಶ್ರೀಗಳವರು ಅಲ್ಲಮ ಪ್ರಭುಗಳ ವಚನ ನಿರ್ವಚನ ಅನ್ನುವಂತಹ ಒಂದು ಪುಸ್ತಕದಲ್ಲಿ ಒಂದು ಸಾಲನ್ನು ಬರೀತಾರೆ. ಮತ್ತೆ ಮತ್ತೆ ಮೊಗೆ ಮೊಗೆದು, ಮತ್ತೆ ಮತ್ತೆ ಮೊಗೆ ಮೊಗೆದು ಉಣಿಸುವ ರಸದುಣಿಸುವ ರಸದುಣಿಸಿನ ಸವಿಪಾಕ ಈ ಅಲ್ಲಮ ಪ್ರಭುಗಳ ವಚನ ನಿರ್ವಚನ ಅಂತ ಹೇಳ್ತಾರೆ. ಅಂತಹ ರಸದುಣಿಸಿನ ಸವಿಪಾಕ ಸಾಹಿತ್ಯದ ಕ್ಷೇತ್ರದಲ್ಲಿ ಮಿಂದೆದ್ದ ಬೇಂದ್ರೆಯವರ ಸಾಹಿತ್ಯ ಕೂಡ ಅನ್ನುವಂಥ ಮಾತನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಯಾಕಂದ್ರೆ ಮೂಲತಃ ಮಹಾರಾಷ್ಟ್ರದ ರತ್ನಾಗಿರಿಯವರಾದಂತಹ ಬೇಂದ್ರೆಯವರು ಕನ್ನಡ ನಾಡಿಗೆ ಬಂದು ಅವರು ಒಂದ್ ಕಡೆ ಹೇಳ್ತಾರೆ, ಅವರನ್ನ ಮೆಚ್ಚುವಂತ ಅಭಿಮಾನಿಗಳು, ನುಡಿಗೆ ಗರಿ ಮೂಡಿಸಿ ಹಕ್ಕಿ ಹಾರಿಸಿದವನ, ನುಡಿಗೆ ಗರಿ ಮೂಡಿಸಿ ಹಕ್ಕಿ ಹಾರಿಸಿದವನ, ಗಂಗೆಯನ್ನು ಬಾ ಎಂದು ಎಳೆದು ಕರೆತಂದವನ, ನಾಲ್ಕು ತಂತಿಗಳೇತಕ್ಕೆ ತಂತಿಗಳಿಲ್ಲದೆಯೂ ಕೂಡ ಸಹೃದಯರ ಹೃದಯವನ್ನು ಮೀಟುವ ಹೆಮ್ಮೆಯ ಅಜ್ಜ ಯಾರಾದರೂ ಇದ್ರೆ ಅದು ನಮ್ಮ ವರಕವಿ ಬೇಂದ್ರೆಯವರು ಅಂತ ಹೇಳ್ತಾರೆ. ಕನ್ನಡದ ವಾಗ್ದೇವಿಯ ಭಂಡಾರದ ಬೀಗ ಮುದ್ರೆಯನ್ನ ಒಬ್ಬ ಮಹಾರಾಷ್ಟ್ರದ ಮೂಲತಃ ಮರಾಠಿ ಭಾಷೆಯನ್ನ ಮಾತನಾಡುವಂತಹ ಒಬ್ಬ ಕನ್ನಡದ ಕಂದ ವಾಗ್ದೇವಿಯ ಬೀಗ ಮುದ್ರೆ ಒಳಿ ಒಡಿ ಒಡಿತಾರೆ ಅಂತಂದ್ರೆ ಅದು ಒಂದು ಸಾಮಾನ್ಯದ ವಿಷಯದ ಮಾತಲ್ಲ ಅಂತ ಹೇಳಕ್ ಇಷ್ಟಪಡ್ತೀನಿ. ತಮಗೆ ಎಷ್ಟೇ ಕಷ್ಟ ನೋವುಗಳು ಏನೇ ಇದ್ರೂ ಕೂಡ ಅವರು ಸಹೃದಯರಿಗೆ ಯಾವಾಗಲೂ ಕವಿತೆಗಳನ್ನ ಓದುವಂತ ವ್ಯಕ್ತಿಗಳಿಗೆ ಒಂದು ಮಾತನ್ನ ಹೇಳ್ತಾ ಇರ್ತಾರೆ.
ಕರ್ನಾಟಕ ಕಾಲೇಜಿನಲ್ಲಿ ಓದ್ತಾ ಇರುವಂಥ ಸಂದರ್ಭದಲ್ಲಿ ಮಾನ್ಯ ಸಿದ್ಧಲಿಂಗವರನ್ನು ನಾವೆಲ್ಲ ಅಲ್ಲಿ ವಿದ್ಯಾಕಾಶಿಯಂತೆ ಹೆಸರಾಗಿರ್ತಕ್ಕಂಥ ಧಾರವಾಡದಲ್ಲಿ ಅವರನ್ನು ಕರೆಸಿ ಒಂದು ಸಭೆಯನ್ನು ಮಾಡಿದೆವು. ನಾನು ಆವಾಗ ಕರ್ನಾಟಕ ಕಾಲೇಜಿನ ಸ್ಟೂಡೆಂಟ್ ಫೆಡರೇಷನ್ ಅಧ್ಯಕ್ಷನಾಗಿದ್ದೆ. ಅವತ್ತಿನ ಡಾಕ್ಟರ್ ಡಿ ಎಂ ನಂಜುಂಡಪ್ಪನವರು ಕರ್ನಾಟಕ ವಿಶ್ವವಿದ್ಯಾಲಯದ ಕುಲಪತಿಗಳಾಗಿದ್ದರು. ಅವಾಗೆಲ್ಲ ಭಾಳಷ್ಟು ನೋವುಗಳು, ಸಂಕಷ್ಟಗಳು, ಸಮಾಜದಲ್ಲಿ ಜರ್ಜರಿತವಾಗಿರ್ತಕ್ಕಂಥ ಅಸಮಾನತೆ, ಜಾತೀಯತೆ, ಅಸ್ಪೃಶ್ಯತೆ ಇವೆಲ್ಲ ರೋಷಿ ಹೋಗಿತ್ತು. ಮಾನ್ಯ ಸಿದ್ಧಲಿಂಗನವರು ಎಂಬತ್ತ್ಮೂರರಲ್ಲಿ ಆವಾಗ ತಾನೇ ಅವರು ಊರು ಕೇರಿ ಅಂತ ಒಂದು ಆತ್ಮಕಥೆಯನ್ನು ಬರಿತಾ ಇದ್ದರು. ದಲಿತ ಚಳುವಳಿಗಳು, ಬಂಡಾಯ ಚಳುವಳಿಗಳು ಮತ್ತು ರೈತ ಚಳುವಳಿಗಳು ಪ್ರಾರಂಭವಾಗಿದ್ದೇ ಆ ಕಾಲದಲ್ಲಿ. ಡಾಕ್ಟರ್ ಡಿ ಎಂ ನಂಜುಂಡಪ್ಪ ಮತ್ತು ಪ್ರೊಫೆಸರ್ ನಂಜುಂಡಪ್ಪ ಅವರು ರೈತ ಸಂಘದ ನಾಯಕರಾಗಿದ್ದರು. ಪಿ ಲಂಕೇಶ್ ಅವರು ಕೂಡ ಧಾರವಾಡದಲ್ಲಿ ಈ ವಿಷಯಗಳನ್ನು ಚರ್ಚೆ ಮಾಡಲಿಕ್ಕೆ ಒಂದು ವಿದ್ಯಾರ್ಥಿ ಸಂಘದ ಕ್ರಿಯಾ ಚಟುವಟಿಕೆಯನ್ನು ಪ್ರಾರಂಭ ಮಾಡ್ತಾಯಿದ್ರು. ಆ ಸಂದರ್ಭದಲ್ಲಿ ನನಗಿನ್ನೂ ಕೂಡ ನೆನಪಿದೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮ ದಿನಾಚರಣೆಗೆ ಭಾರತ ಹೈಸ್ಕೂಲ್ ಪಕ್ಕ ಇರ್ತಕ್ಕಂಥ ಒಂದು ಮಲ್ಲಸರ್ಜನ ವ್ಯಾಯಾಮ ಸ್ಕೂಲ್ ಇದೆ. ಅಲ್ಲಿ ಸಮಗಾರ ಓಣಿಗೆ ನಾವು ಕರ್ಕೊಂಡು ಡಾಕ್ಟರ್ ಸಿದ್ಧಲಿಂಗಯ್ಯನವ್ರನ್ನ ಕರ್ಕೊಂಡು ನಾನೇ ಹೋದೆ. ಅಲ್ಲಿ ಸುಮಾರು ಒಂದು ಹತ್ತು ಹದಿನೈದು ಜನ ಇದ್ರಲ್ಲಿ. ಅವಾಗ ಸಿದ್ಧಲಿಂಗಯ್ಯನವರು ಬಹಳ ಕುಳ್ಳಿಗೆ ಇರತಕ್ಕಂಥವ್ರು, ಯಾವತ್ತೂ ಹಾಫ್ ಬಿಳಿ ಶರ್ಟು, ಒಂದು ಕರಿ ಪ್ಯಾಂಟು, ಬಹಳ ಸೃಜನಶೀಲ ವ್ಯಕ್ತಿ. ಪ್ರಾಣಿಗಳ ಕೋಣೆಗೆ ಬಂತು ನಲವತ್ತೇಳರ ಸ್ವಾತಂತ್ರ್ಯ ಅಂಥೇಳಿ ಒಂದು ದೊಡ್ಡ ಮಟ್ಟದಲ್ಲಿ ಅದನ್ನು ನಾವೆಲ್ಲ ಭಾಳಷ್ಟು ಹಾಡುಗಳನ್ನು, ಕ್ರಾಂತಿ ಹಾಡುಗಳನ್ನು ಹಾಡ್ತಾ ಇದ್ದೆವು. ಆ ಒಂದು ಸಂದರ್ಭದಲ್ಲಿ ಇವೆಲ್ಲ ಸಂಘಟನೆಗಳನ್ನು ಕೂಡಿ ಸಿದ್ಧಲಿಂಗನವ್ರನ್ನ ನಾನು ಬಿಜಾಪುರಕ್ಕೆ ಪ್ರಥಮ ಬಾರಿ ಕರ್ಕೊಂಡು ಬಂದಿದ್ದು ಎಂಬತ್ತ ಎಂಟರಲ್ಲಿ. ಅವಾಗ ಹಿಂದಿನ ಏನು ಪೂರ್ವ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಮನು ಬಳಗಾರವರು ಮುದ್ದೇಬೇಳದಲ್ಲಿ ತಹಸೀಲ್ದಾರ್ ಆಗಿ ಕೆಲಸ ಮಾಡ್ತಾಯಿದ್ರು. ಇಲ್ಲೇ ಮುದ್ದೇಬಿಹಾಳದಲ್ಲಿ ತಹಸೀಲ್ದಾರ್ ಆಗಿ ಕೆಲಸ ಮಾಡ್ತಾಯಿದ್ರು. ನಾನು ದಲಿತ ಸಂಘರ್ಷ ಸಮಿತಿಯ ಪ್ರಥಮ ಸಂಚಾಲಕ, ರಾಜು ಆಲ್ಗುರವರು ಮೂರನೇದವರು. ಇದನ್ನು ಹೇಳಬೇಕಾಗ್ತದೆ. ವಚನ ಸಾಹಿತ್ಯದ ನೆಲೆಯಲ್ಲಿರ್ತಕ್ಕಂಥ ಬಸವಣ್ಣನ ಒಂದು ಕ್ರಾಂತಿಯ ಭೂಮಿಯಲ್ಲಿ ನಮ್ಮೂರ ಹತ್ರ ಇದೆ. ಸಿದ್ಧಲಿಂಗ ಅವ್ರನ್ನ ನಮ್ಮೂರಿಗೆಲ್ಲ ಕರ್ಕೊಂಡು ಹೋಗ್ತಿದ್ದೆ ನಾನು. ಒಂದು ದೊಡ್ಡ ಘಟನೆ ಅಂತ ಹೇಳಿದರೆ ಸಿದ್ಧಲಿಂಗ ಅವರು, ಆಮೇಲೆ ಕೆ ಶಿವರಾಮ್ ಅವರು, ಮತ್ತು ಯಾರು ನಮ್ಮ ಸುದ್ದಿ ಸಂಗಾತಿ ಅಂತ ಒಂದು ಪತ್ರಿಕೆ ಬರ್ತಾ ಇದ್ದಾರೆ, ಹಿಂದೂದೂರು ಹೊನ್ನಾಪುರ ಅಂಥೇಳಿ. ದೊಡ್ಡ ಕವಿಗಳು ಇವೆಲ್ಲ. ಇವರೆಲ್ಲ ಸಾಮಾಜಿಕ ಅಸಮಾನತೆಯ ವಿರುದ್ಧ, ಮ ಹೆಣ್ಣು ಮಕ್ಕಳ ಮೇಲೆ ನಡೀತಕ್ಕಂಥ ದೌರ್ಜನ್ಯದ ಬಗ್ಗೆ, ನಮ್ಮ ದೇಶದ ಸಂಸ್ಕೃತಿಯ ಸೋಗಿನಲ್ಲಿ ನಡೀತಕ್ಕಂಥ ಬೆತ್ತಲೆ ಮೆರವಣಿಗೆ ಅಂತ ಅನಿಷ್ಟ ಪದ್ಧತಿಗಳ ಬಗ್ಗೆ, ಜಡಿಗಟ್ಟಿದ ಕೂದಲುಗಳನ್ನು ಸುಟ್ಟು ಹಾಕಿದಂಥ ಘಟನೆ, ಸೌದತ್ತಿ ಯಲ್ಲಮ್ಮನ ಹೆಸರಿನಲ್ಲಿ ಬಿಡ್ತಕ್ಕಂಥ ವೇಶ್ಯಾವಾಟಿಕೆಯನ್ನು ನಾವೆಲ್ಲ ಬೇನು ತಪ್ಪಲ ಉಡುಗೆಯನ್ನು ಉಟ್ಕೊಂಡು ಬೆತ್ತಲೆಯನ್ನು ಮಾಡಿ ಎಂಥ ಕ್ರೂರವಾದ ಸಂಸ್ಕೃತಿಯನ್ನು ಬೆಳೆಸಿದ್ದಾರೆ ಇನ್ನೊಂದು ವರ್ಗ ಅನ್ನೋಂಥದ್ದು ಭಾಳ ನೋವಿನಿಂದ ನಾವು ಹೇಳಬೇಕಾಗ್ತದೆ. ಆ ಸಂದರ್ಭದಲ್ಲಿ ಅವನ್ನೆಲ್ಲನೂ ಪೊಲೀಸರನ್ನ ವಿರೋಧಿಸಿ, ಸಾಂಸ್ಕೃತಿಕ ನಾಯಕರನ್ನು ವಿರೋಧಿಸಿ, ಜಾತಿವಾದಿಗಳ ಮನಸ್ಸಿನಲ್ಲಿ ಮೂಡಿರ್ತಕ್ಕಂಥ ದುರದ್ದ ಅಭ್ಯಾಸವನ್ನು ವಿರೋಧಿಸಿ ನಾವೆಲ್ಲ ಸಂಘಟನೆಯನ್ನು ಮಾಡಿ ಅದನ್ನು ನಾಗರಿಕ ಸಮಾಜವಾಗಿ ಬದುಕಲಿಕ್ಕೆ ಕೆಲಸವನ್ನು ಕೊಟ್ಟಂಥದ್ದು ಮೂಲ ಪ್ರೇರಣೆ ಡಾಕ್ಟರ್ ಸಿದ್ಧಲಿಂಗಯ್ಯನವರು.